Hi friends, Hema lifestyle twenty eight ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇಲ್ಲ, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಎಲ್ಲರೂ ಕೂಡ ನನ್ನ ವೀಡಿಯೋನ ನೋಡ್ತಿದ್ದೀರಾ, ತುಂಬಾ ಖುಷಿ ಆಗುತ್ತೆ ನನಗೆ. ಎಲ್ಲರೂ ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಯಾರೇ ಒಂದು ಯಾವುದೇ ಒಂದು ವ್ಲಾಗ್ ಆಗಿರ್ಬೋದು, ಒಂದು ಏನೇ ಒಂದು ಕೆಲಸ ಮಾಡ್ತಿದ್ದಾರೆ ಅಂದರೆ ಅದಕ್ಕೊಂದು ಸಪೋರ್ಟ್ ಕೊಡಿ ಫ್ರೆಂಡ್ಸ್, ಯಾರೇ ಮಾಡಿದ್ರು ಕೂಡ. ಸೊ ನನಗೂ ಕೂಡ ಖುಷಿ ಇದೆ, ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಸೊ ಏನಪ್ಪ ಪ್ರಿಪ್ರೇಷನ್ಸ್ ನಡೀತಿದೆ ಇವ್ರ ಮನೆಯಲ್ಲಿ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಒಂದು ಸಣ್ಣದಾದ ಒಂದು ಪೂಜೆಯನ್ನು ಮಾಡಿಸೋಣ ಅಂತ ಹೇಳಿ ಹಿಂದಿನ ದಿನನೇ ತುಂಬ ಪ್ರಿಪ್ರೇಷನ್ಸ್ನ ಮಾಡ್ಕೊಂಡ್ವಿ. ಸೊ ನಿಮಗೆ ನಾನು ಹೇಳಿದ್ದೀನಿ, ಒಂದು ತ್ರೀ ಫೋರ್ ಬ್ಯಾಕ್ ಹಿಂದಿನ ವೀಡಿಯೋಗಳೆಲ್ಲ ನಾನು ತುಂಬ ನಾನು ಕ್ಲೀನಿಂಗ್ ಕೆಲಸಗಳನ್ನು ನಾನು ನಿಮಗೆಲ್ರಿಗೂ ಕೂಡ ತೋರಿಸಿದ್ದೆ. ಸಿಕ್ಕಾಪಟ್ಟೆ ಡೀಪ್ ಕ್ಲೀನಿಂಗನ್ನೇ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಯಾವುದಕ್ಕೋಸ್ಕರ ಮಾಡಿದೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಪೂಜೆ ಇರೋದಕ್ಕೆ ನಾನು ತುಂಬ ಡೀಪ್ ಕ್ಲೀನಿಂಗನ್ನು ಮಾಡಿದೆ. ನಾವು ಯಾವುದೇ ಒಂದು ಪೂಜೆ ಏನೇ ಒಂದು ಕೆಲಸ ಮಾಡ್ತೀವಿ ಅಂದರೆ ನಮ್ಮ ಮನೆ ಕೂಡ ಸ್ವಚ್ಛವಾಗಿರಬೇಕು, ನಮ್ಮ ಮನಸ್ಸು ಕೂಡ ಸ್ವಚ್ಛವಾಗಿ ಇಟ್ಕೊಂಡಿರಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್ನು. ಸೊ ನಿಮಗೆ ಗೊತ್ತಾಗ್ತಿದೆ, ಇಲ್ಲಿ ನೋಡಿ ದೀಪ ಹಚ್ತಾ ಇದ್ದೀನಿ. ಸೊ ಯಾವ ಪೂಜೆ ಅಂತ ಹೇಳಿದ್ರೆ ಅಲ್ಲಿ ಜೋಡಿಸಿರುವಂಥದ್ದಲ್ಲೇ ನಮಗೆ ಗೊತ್ತಾಗ್ತಿದೆ, ಇದು ಒಂದು ನವಗ್ರಹ ಪೂಜೆ ಅಂತ ಹೇಳಿ. ನವಗ್ರಹ ಪೂಜೆಯನ್ನು ಮಾಡಿಸೋ ಮಾಡಿಸೋದು ಏನಕ್ಕೆ ಅಂತ ಅಂದರೆ, ಸೊ ನಮ್ಮ ನಮ್ಮ ಒಂದು ಇದರಲ್ಲಿ ಯಾವುದೇ ಒಂದು ಗ್ರಹ ದೋಷಗಳಿದ್ರೂ ಕೂಡ ನಿವಾರಣೆಯಾಗಲಿ. ಪ್ರತಿ ವರ್ಷ ನಮ್ಮ ಗ್ರಹಗತಿಗಳೆಲ್ಲ ಚೇಂಜ್ ಆಗ್ತಿರುತ್ತೆ. ಸೊ ಏ ಒಂದು ಪೂಜೆಯನ್ನು ಮಾಡಿಸೋದ್ರಿಂದ ಯಾವುದೇ ಒಂದು ಗ್ರಹ ನಮಗೆ ಒಂದು ಏನೋ ಸ್ವಲ್ಪ ಕೋಪದಲ್ಲಿರೋ ಗ್ರಹ ಆಗ್ಬೋದು, ಒಂದು ಉಚ್ಚ ಸ್ಥಾನದಲ್ಲಿ ನೀಚ ಸ್ಥಾನದಲ್ಲಿರುವಂಥ ಗ್ರಹಗಳು ಏನಪ್ಪ ಅಂತ ಅಂದರೆ ಸ್ವಲ್ಪ ಶಾಂತರಾಗ್ತಾರೆ, ಒಂದು ಬ್ಯಾಲೆನ್ಸಿಂಗ್ ಆಗಿ ನಡೆಯುತ್ತೆ ಅಂತ ಹೇಳಿ ನಾವು ಈ ಪೂಜೆಯನ್ನು ಮಾಡಿಸ್ತೀವಿ. ಸೊ ಈ ಪೂಜೆ ಮಾಡಿಸೋರು ಮಾಡಿಸೋದು ನಾವು ವರ್ಷಕ್ಕೊಮ್ಮೆ ಆದರೂ ಮಾಡಿಸಿದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಯುಗಾದಿ ನಂತರ ನಮಗೇನಾಗುತ್ತೆ, ಪ್ರ ಪಂಚಾಂಗ ಬದಲಾವಣೆ ಆಗುತ್ತೆ, ಸಂವತ್ಸರ ಕೂಡ ಬದಲಾವಣೆ ಆಗುತ್ತೆ. ಆವಾಗ ನಮ್ಮ ಗ್ರಹಗತಿಗಳ ಗ್ರಹಗತಿಗಳು ಕೂಡ ಚೇಂಜ್ ಆಗುತ್ತೆ. ಸೊ ನಾವು ಯಾವುದೇ ಪೂಜೆ ಸ್ಟಾರ್ಟ್ ಮಾಡಬೇಕಾದ್ರೂ ಮೊದಲು ನಾವು ದೀಪ ಪೂಜೆಯನ್ನು ಮಾಡಲೇಬೇಕು. ದೀಪನೇ ನಾವು ದೇವರು ಅಂತ ಅನ್ಕೋತೀವಿ. ನಾವು ನಮ್ಮ ಒಂದು ನಮ್ಮ ಮನೆಯ ದೀಪ ಏನಿರುತ್ತೆ ಅದು ನಮ್ಮ ಪ್ರತಿಯೊಂದು ನಮ್ಮ ಇದನ್ನು ಕೂಡ ಕೇಳಿಸ್ಕೊಳ್ತಿರುತ್ತೆ. ಅದು ಕೂಡ ದೇವ್ರ ಹತ್ರ ಹೋಗಿ ನಿಂತು ಹೇಳುತ್ತಂತೆ, ಏನಂದರೆ ಇವ್ರ ಮಣ್ಣನ್ನು ಇವ್ರನ್ನ ಇವ್ರು ಈ ಥರ ಬೇಡಿಕೆಯನ್ನು ಇಟ್ಟಿದ್ದಾರೆ, ಇವ್ರಿಗೆ ತೀರಿಸಿ, ಬೇಡಿಕೆಯನ್ನು ಈಡೇರಿಸಿ ಅಂತ ಹೇಳಿ ದೀಪನೂ ಕೂಡ ಹೇಳುತ್ತಂತೆ. ಇದು ಒಂದು ಆಗಿನ ಕಾಲದಿಂದ ಬಂದಿರೋದು ಅಂತಲೇ ಹೇಳ್ಬೋದು. ಮತ್ತು ಇನ್ನೇನಪ್ಪ ಅಂತ ಅಂದರೆ, ಫಸ್ಟು ನಾವು ನವಗ್ರಹ ಪೂಜೆಯನ್ನು ಮಾಡಿಸೋದಕ್ಕೆ ಮುಂಚೆ ಪುಣ್ಯಾಹವನ್ನು ಮಾಡಿಸ್ತೀವಿ. ಪುಣ್ಯ ಯಾಕೆ ಮಾಡಿಸ್ತೀವಿ ಅಂತ ಅಂದರೆ, ಮನೆ ಪರಿಶುದ್ಧವಾಗಬೇಕು. ನಾವು ಏನೇ ಕ್ಲೀನಿಂಗ್ ಮಾಡಿರ್ಬೋದು, ನಾವು ಏನೇ ತೊಳೆದು ಬೆಳಗಿ ಎಲ್ಲ ಮಾಡಿರ್ತೀವಿ, ಗಂಜಲ ಎಲ್ಲ ಹಾಕ್ಕೊಂಡಿರ್ತೀವಿ, ಆದರೂ ಕೂಡ ಪುಣ್ಯವನ್ನು ನಾವು ಮಾಡಿಸ್ಲೇಬೇಕು. ಪುಣ್ಯ ಮಾಡಿಸಿ ಮಾಡಿಸೋದ್ರಿಂದ ಮನೆ ಕೂಡ ಪರಿಶುದ್ಧವಾಗತ್ತೆ ಅಂತಲೇ ಹೇಳ್ಬೋದು.
ಮತ್ತು ನವಗ್ರಹ ಪೂಜೆ ಮಾಡಿಸಿದಾಗ ನಾನು ಪೂಜೆ ಸ್ಟಾರ್ಟು, ಇದು ನಿಜ ಹೇಳಬೇಕಂದ್ರೆ ಇದು ಆ್ಯಕ್ಚುಲಿ ನಾನು ತುಂಬ ದಿವಸದಿಂದ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನಾನು ನಮ್ಮ ನನ್ನ ಮಗಳು ಹುಟ್ಟಿದಾಗ ಮಾಡಿಸಿರೋದು ಅಂತ ಹೇಳ್ಬೋದು. ಅವಳು ಹುಟ್ಟಿದಾಗ ನಾನು ಒಂದು ಪೂಜೆ ಅಂತ ಮನೆಯಲ್ಲಿ ಇಷ್ಟೆಲ್ಲ ಮಾಡಿಸಿದ್ದು ಬಿಟ್ಟರೆ ಮತ್ತೆ ಮಧ್ಯದಲ್ಲಿ ನನಗೆ ಮಾಡ್ಸೋಕ್ಕೆ ಕಾಲನೇ ಬಂದಿರಲಿಲ್ಲ ಅಂತ ಅಂತೀನಿ.
ಆತ್ಮನೇ ಸ್ವಾಹ, ಬ್ರಹ್ಮಾತ್ಮನೇ ಸ್ವಾಹ, ಬ್ರಾಹ್ಮಣೇ ನಮಃ. ಶ್ರೀ ವಿರಾಟ್ ವಿಶ್ವಕರ್ಮ ವಿಶ್ವಕರ್ಮ ಆಯ್ತಾ?
ತುಂಬ ಬೇಜಾರಿತ್ತು ನನಗೆ ವಿಚಾರದಲ್ಲಿ, ನಮ್ಮ ಮನೇಲಿ ಯಾವುದೊಂದು ಪೂಜೆ ಕೂಡ ಮಾಡ್ಸೋಕ್ಕಾಗ್ತಿಲ್ವಲ್ಲ ಅಂಥೇಳಿ.
ಪವಿತ್ರ ಪವಿತ್ರ ಸರ್ವ ಪರಮಾತ್ಮ ದೇವತಃ ದೈವಿ ನಮಃ.
ಸೊ ಅದಕ್ಕೆ ನಾನು ತುಂಬ ಪ್ರಯತ್ನವನ್ನು ಪಟ್ಟು ಏನೋ ಸಿಂಪಲಾಗಿ ಮನೆ ಪೂರ್ತಿಗೊಂದು ಮಾಡ್ಕೊಳ್ಳೋಣ ಅಂತ ಹೇಳಿ ಯಾರನ್ನೂ ಕೂಡ ನಾನು ಇನ್ವೈಟ್ ಮಾಡಿರಲಿಲ್ಲ.
ಓಂ ಭೂ ಸತ್ಯಂ ಸತ್ಯ ಪ್ರಚೋದಯಾತ್. ಓಂ ಅಪೋ ಜ್ಯೋತಿ ಕರಿಷ್ಯೆ.
ಸುಮ್ಮನೆ ಕೆಲವೇ ಕೆಲವು ಜನಗಳು, ನಮ್ಮ ಪಕ್ಕದಲ್ಲೇ ಇರುವಂಥ ನಮ್ಮ ಸಿಸ್ಟರು ಮತ್ತು ನಮ್ಮ ಹಸ್ಬೆಂಡ್ ಸಿಸ್ಟರು, ಇಷ್ಟೇ ಜನ, ಜಾಸ್ತಿ ಜನ ನಾನು ಯಾರನ್ನೂ ಕರೆದಿಲ್ಲ.
ಕಳಶಂ ಗಂಧಂ ಪುಷ್ಪಾಕ್ಷನಾಚಾದ್ಯಃ ಕಳಶಸ್ಯ ಮಧ್ಯೆ ಪ್ರಮಕಟೆ ಕುಂಕಮಾಕ್ಷತಃ ಮಧ್ಯತೋ ಶಂಕರ ಘೋಷ ಸಾಮವೇದ ಅಥರ್ವವೇದಃ ಅಂಗೈಶ್ಚ ಸೀತಾ ಸರ್ವೇ ಕಳಶಂ ಸಮಾಶ್ರಿತಃ ಅಯಾತು ದೇವಪೂಜಾ ತಂತುರಿಂಚಕ್ಷಕಾರಕಃ.
ಇಷ್ಟೇ ಜನ ಕರೆದು ಮನೆ ಪೂರ್ತಿಗೆ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಮನೆ ಪೂಜೆ ಇದು ಸಿಂಪಲ್ ಆಗಿರೋದಕ್ಕೆ ನಾನು ಯಾರನ್ನೂ ಕೂಡ ಇನ್ವೈಟ್ ಮಾಡಿಲ್ಲ. ಮತ್ತು ಏನಪ್ಪ ಅಂತಂದರೆ ತುಂಬ ಸಮಾಧಾನವಾಗಿ ಪೂಜೆ ಆಯಿತು, ತುಂಬಾ ಖುಷಿ ಆಯಿತು.
ಕುಂಕುಮಚಮ ಸಮರ್ಪಯಾಮಿ.
ತುಂಬ ಪ್ರಿಪ್ರೇಷನ್ಸ್ನ ಮಾಡ್ಕೊಂಡಿದ್ದೆ ನಾನು ಇದರಲ್ಲಿ. ನೋಡಿ, ನಾನು ಹಾಕ್ಕೊಂಡಿರೋ ಸ್ಯಾರಿ ಕೂಡ ಇದು ಮಂಡ್ಯಲ್ಲಿ ಪರ್ಚೇಸ್ ಮಾಡಿದ್ದು. ನನಗೆ ಕ್ರೇಪ್ ಸಿಲ್ಕ್ ಸ್ಯಾರಿ ತೊಗೋಬೇಕಂತ ತುಂಬಾ ಇಷ್ಟ ಆಗಿತ್ತು.
ಮೂರು ಬಗೆ ಇಟ್ಟೆ ತುಳಸಿ.
ಇದು ನಮ್ಮ ಯಜಮಾನ್ರ ತಂಗಿಗೆ ಮತ್ತು ನನಗೆ ಇಬ್ರಿಗೂ ಒಟ್ಟಿಗೆ ತೊಗೊಂಡಂಥ ಸ್ಯಾರಿ. ನೋಡಿ, ಅವರು ಕೂಡ ಅದೇ ಸ್ಯಾರಿನೇ ಹಾಕ್ಕೊಂಡಿದ್ದಾರೆ. ನಾನು ಇದನ್ನು ಆ್ಯಕ್ಚುಲಿ ನಾನು ಬೇರೆ ಒಂದು ಫಂಕ್ಷನಲ್ಲಿ ಹಾಕೋಬೇಕು ಅಂತ ಅಂದ್ಕೊಂಡಿದ್ವಿ ನಾವಿಬ್ಬರೂ.
ಓಂ ಇಮಂ ಗಂಗೆ ಯಮುನೆ ಸರಸ್ವತಿ ಸೋಮಃ ಗಂಗೆ
ನೋಡಿದ್ರೆ ಇದು ನಮ್ಮನೆ ಫಂಕ್ಷನ್ಗೆ ಹಾಕೋತೀವಿ ಅಂತ ನಿಜವಾಗ್ಲೂ ನಮಗೂ ಕೂಡ ಗೊತ್ತಿರಲಿಲ್ಲ. ಈ ಒಂದು ಬ್ಲೌಸನ್ನು ನಾನು ಸ್ಟಿಚ್ ಮಾಡಿಸಿರೋದು ಬಂದು ಅನು ಫ್ಯಾಷನ್ನಲ್ಲಿ.
ಅಕ್ಷತಾನ್
ಅನು ಫ್ಯಾಷನ್ ನಿಮಗೆ ಗೊತ್ತಿದೆ ಅನಿಸುತ್ತೆ, ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ.
ಯೋ ವಸ್ತ್ರಾಣಿ ವ್ಯವಸಾವಸಾದೇಹ
ನೀವು ಯಾರಾದರೂ ಸ್ಟಿಚ್ ಮಾಡಿಸೋರಿದ್ರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ತುಂಬ ಚೆನ್ನಾಗಿ ಎಂಬ್ರಾಯ್ಡ್ರಿಂಗ್ ಮಾಡಿಕೊಡ್ತಾರೆ, ಸ್ಟಿಚಿಂಗ್ ಕೂಡ ಮಾಡಿಕೊಡ್ತಾರೆ. ಇದರಲ್ಲಿ ನಾನೇ ಸ್ಟಿಚಿಂಗ್ ಮಾಡ್ಕೊಳ್ಳೋದ್ರಿಂದ ನಾನು ಜಸ್ಟ್ ಎಂಬ್ರಾಯ್ಡ್ರಿಂಗ್ ಮಾತ್ರ ಮಾಡಿಸ್ಕೊಂಡು ನಾನೇ ಸ್ಟಿಚಿಂಗನ್ನು ಮಾಡಿಕೊಂಡೆ. ಸ್ಯಾರಿ ಫಾಲ್ಸ್ ಆಗಿರ್ಬೋದು, ಬ್ಲೌಸ್ ಸ್ಟಿಚಿಂಗ್ ಆಗಿರ್ಬೋದು, ಎರಡೂ ಕೂಡ ನಾನೇ ಮಾಡಿಕೊಂಡೆ. ಮತ್ತು ನೋಡಿ, ಪುಣ್ಯಾಹ ಎಲ್ಲ ಮುಗೀತು.
ಶುಭತಿಥೌ
ಇವಾಗ ನವಗ್ರಹ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಿದ್ದಾರೆ.
ಚೆನ್ನಕೇಶವಮೂರ್ತಿಃ ಚಾರ್ಯ ನಾಮ್ನಃ ಧರ್ಮಪತ್ನಿಃ
ನಮ್ಮದು ಒಂದು ಚಿಕ್ಕ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಗಂಡ ಹೆಂಡತಿ ಒಂದು ಮಗು ಇರುವಂಥದ್ದು. ಪಕ್ಕದಲ್ಲೇ ನಮ್ಮ ತಂದೆ ಇದ್ದಾರೆ, ನಮ್ಮ ಸಿಸ್ಟರ್ ಇದ್ದಾರೆ.
ಅಕ್ಷತ ಸಮೇತ ಹೇಮ ಇಡಬೇಕಾದ್ರೆ ಕೈ ಇಟ್ಕೋಬೇಕು.
ಇಷ್ಟೇ ಜನ ನಾವು ನಮ್ಮ ಮನೆಯಲ್ಲಿರೋದು. ಸೊ ಒಂದು ಸಿಂಪಲಾಗಿ ಒಂದು ಪೂಜೆಯನ್ನು ಮಾಡ್ಕೊಂಡ್ವಿ.
ಆಯ್ತಾ?
ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು.
ಪ್ರಾರ್ಥನೆ ಮಾಡ್ಕೊಳ್ಳಿ.
ಪುರೋಹಿತರು ಕೂಡ ತುಂಬ ಚೆನ್ನಾಗಿ ಮಾಡಿಸ್ಕೊಟ್ರು.
ಆದಿತ್ಯಾದಿ ನವಗ್ರಹ
ಮತ್ತು ಎಲ್ಲರದ್ದು ಆಶೀರ್ವಾದ ಕೂಡ ಸಿಕ್ತು, ಮತ್ತು ದೇವರ ಆಶೀರ್ವಾದ ಕೂಡ ಸಿಕ್ತು. ತುಂಬ ಸಮಾಧಾನ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಬಂದಿರತಕ್ಕಂತಹ ನಮ್ಮ ಸಿಸ್ಟರ್ ಆಗಿರ್ಬೋದು, ನಮ್ಮ ಹಸ್ಬೆಂಡ್ ಸಿಸ್ಟರ್ ಆಗಿರ್ಬೋದು, ಏನೊಂದು ಇಬ್ಬರು ಮೂರು ಜನ ರಿಲೇಷನ್ಸ್ ಇಲ್ಲಿದ್ದೀವಿ, ಅವ್ರು ಎಲ್ಲರೂ ಸಪೋರ್ಟ್ ಕೂಡ ನನಗೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಏನೇ ಒಂದು ಪೂಜೆ ಮಾಡ್ತೀವಿ ಮನೆಯಲ್ಲಿ ಅಂದರೆ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ ಹೇಳಿ ನಿಮಗೆ ಗೊತ್ತಿರುತ್ತೆ. ಎಲ್ಲರೂ ಕೂಡ ನನಗೊಂದು ಒಳ್ಳೆ ಸಪೋರ್ಟನ್ನು ಕೊಟ್ಟಿದ್ದಾರೆ. ಸೊ ಪೂಜೆ ಎಲ್ಲ ಮುಗೀತು, ಆರತಿ ಕೂಡ ಮಾಡ್ತಾರೆ. ಎಲ್ಲರೂ ರೇಗಿಸ್ತಿದ್ದಾರೆ ದಕ್ಷಿಣೆ ಹಾಕಲಿಲ್ಲ ಅಂಥೇಳಿ. ನಾನು ಮಂಗಳಾರತಿ ಮಾಡೋಕ್ಕೆ ಮುಂಚೆನೇ ಹಾಕ್ಬಿಟ್ಟಿದ್ದೀನಿ ತಟ್ಟೆನಲ್ಲಿ, ಪುರೋಹಿತ್ರದೇ ತೊಗೊಳ್ತಿದ್ದೆ ಅಲ್ಲಿ. ಅವರು ಕೂಡ ರೇಗಿಸಿದ್ರು, ಹೇಮಾ ನೀನು ಯಾವಾಗಲೂ ನಂದಕ್ಕೆ ಕೈ ಹಾಕ್ತೀಯಲ್ಲ ಹೇಮಾ, ನನ್ನ ಕ ದಕ್ಷಿಣೆನೇ ತೊಗೊಳ್ತೀಯ ಅಂಥೇಳಿ ತುಂಬ ರೇಗಿಸ್ತಿದ್ರು. ಎದ್ದೋಗಿ ಬೇರೆ ತರೋಣ ಅಂತ ಅಂದರೆ ಅವ್ರು ಎದ್ದೇಳೋಕ್ಕೂ ಕೊಟ್ಟಿಲ್ಲ, ಹಾಕಿಲ್ಲ ಅಂತಲೂ ರೇಗಿಸಿದ್ರು.
ಸಿಕ್ಕಾಪಟ್ಟೆ ಖುಷಿ ಆಯಿತು, ಸಮಾಧಾನ ಆಯಿತು. ನೋಡಿ, ಮನೆಯಲ್ಲಿ ಯಾವ್ದು ಏನಾದರೂ ಒಂದು ಸಣ್ಣದಾದ ಒಂದು ಪೂಜೆ ಮಾಡಿಸಿದ್ರು ಕೂಡ ನಮ್ಗೆ ಎಷ್ಟು ಹರ್ಷ ಇರುತ್ತೆ ಮನಸ್ಸಿಗೆ, ಏನೋ ಒಂಥರ ನೆಮ್ಮದಿ. ಆ ದೇವರು ಅಂತ ಬಂದ್ರೇ ನಮ್ಗೆ ಅಲ್ಲಿ ಒಂದು ಸಮಾಧಾನ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ನಿಮಗೆ ಸಾಧ್ಯವಾದರೆ ಕೂಡ ನೀವು ವರ್ಷಕ್ಕೊಮ್ಮೆನಾದರೂ ಈ ಥರ ಪೂಜೆಗಳನ್ನ ಮಾಡಿಸಿ, ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಮನೆಯಲ್ಲಿ ದೇವ್ರ ವಿಚಾರಗಳು ಬಂತು ಅಂತ ಅಂದರೆ ಏನೋ ಒಂದು ನೆಗೆಟಿವಿಟಿಗಳೆಲ್ಲ ಹೊರಟೋಗ್ಬಿಡುತ್ತೆ ಹೊರಗಡೆ. ಜಸ್ಟ್ ಒಂದು ಪಾಸಿಟಿವ್ ಎನರ್ಜಿ ನಮಗಿರುತ್ತೆ ಅಂತಲೇ ಹೇಳ್ಬೋದು. ಏನಾದರೂ ಒಂದು ಕೆಲಸ ಮಾಡೋಣ ಅಂದರೆ ಏ ಮಾಡೋಣಪ್ಪ ಅನ್ನೋ ಒಂದು ಧೈರ್ಯ ಬರುತ್ತೆ ನಮಗೆ. ಇಲ್ಲ ಅಂತಂದರೆ ಅಯ್ಯೋ ಮಾಡೋದಾ ಬೇಡವಾ, ಇದರಿಂದ ಏನಾಗುತ್ತೋ, ಈ ಕೆಲಸ ಮಾಡೋದಾ ಬೇಡವಾ ಹಾಗಿರುತ್ತೆ. ಏನೋ ಒಂದು ಪೂಜೆಗಳನ್ನ ಸ್ಟಾರ್ಟ್ ಮಾಡಿ ಮತ್ತೇನೋ ಒಂದು ಕೆಲಸಗಳನ್ನ ಶುರು ಮಾಡ್ತೀವಿ ಅಂತಂದರೆ ಒಂಥರ ನಮಗೆ ಧೈರ್ಯನೇ ಸಿಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಏನಪ್ಪ ಅಂದರೆ ಎಲ್ರಿಗೂ ಕೂಡ ಕುಂಕುಮ ಕೊಟ್ಟೆ. ನೋಡಿ, ಅಲ್ಲಿ ಯಾರನ್ನೂ ಕೂಡ ನಾನು ಜಾಸ್ತಿ ಇನ್ವೈಟ್ ಮಾಡಿಲ್ಲ, ನೀವೇ ನೋಡ್ತಿದ್ದೀರಾ. ತುಂಬ ಸಿಂಪಲ್ಲಾಗಿ ಮನೆ ಪೂರ್ತಿಗೆ ನಾನು ಪೂಜೆಯನ್ನು ಮಾಡ್ಕೊಂಡ್ವಿ. ಯಾಕಂದರೆ ಮಾಡಿಸೋ ಪ್ಲ್ಯಾನ್ ಕೂಡ ನಮಗಿರಲಿಲ್ಲ. ಹಾಗಾಗಿ ತುಂಬ ದಿನಗಳ ಪ್ರಯತ್ನದಿಂದ ಮಾಡ್ಸೋಣ ಮಾಡ್ಸೋಣ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಫ್ರೀ ಇದ್ದಾಗ ನಾನು ಫ್ರೀ ಇರ್ತಿರಲಿಲ್ಲ, ನಾನು ಫ್ರೀ ಇದ್ದಾಗ ನನ್ನ ಮಗಳು ಕೂಡ ಫ್ರೀ ಇರ್ತಿರಲಿಲ್ಲ. ಮತ್ತು ಎಲ್ಲರೂ ಟೈಮಿಂಗ್ಸನ್ನು ನೋಡಿಕೊಂಡು ತುಂಬ ಪ್ರಯತ್ನ ಪಟ್ಟು ಮಾಡಿಸ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಮತ್ತು ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನಿಮ್ಮ ಕೈಲಿ ಸಾಧ್ಯವಾದರೆ ಕೂಡ ನೀವು ಕೂಡ ಮಾಡಿಸಿ, ತುಂಬ ಒಳ್ಳೆಯ ಒಂದು ಚೇಂಜಸನ್ನು ಕಾಣಿಸ್ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಾನು ಕೂಡ ತ್ರೀ ಫೋರ್ ಡೇಸಿಂದ ಎಷ್ಟೋ ಸಮಾಧಾನವಾಗಿದ್ದೀನಿ, ಹೇಗೋ ಅಂದ್ಕೊಂಡಿದ್ದ ಪೂಜೆ ಆಯ್ತಲ್ಲಪ್ಪ ಅಂತ ಹೇಳಿ. ಮತ್ತು ನೆಕ್ಸ್ಟು ಇನ್ನೇನಪ್ಪ ಅಂತ ಅಂದರೆ ಕುಂಕುಮ ಎಲ್ಲ ಕೊಟ್ಟೆ, ಸೊ ತಾಂಬೂಲ ಎಲ್ಲ ಕೊಟ್ಟೆ. ತುಂಬ ತಮಸ್ಸು ಖುಷಿ ಆಯಿತು ನನಗೆ. ಸೊ ಸಣ್ಣದಾಗಿ ಒಂದು ಅಡುಗೆನ ಮಾಡ್ಕೊಂಡಿದ್ವಿ, ಅದು ಕೂಡ ಜಾಸ್ತಿ ಏನೂ ಮಾಡಿರಲಿಲ್ಲ ನಾನು, ಸಿಂಪಲಾಗಿ ಮಾಡ್ಕೊಂಡಿದ್ವಿ. ಒಂದು ಚಿತ್ರಾನ್ನ ಮತ್ತು ಬಜ್ಜಿ, ಅನ್ನ, ಬೇಳೆ ಸಾಂಬಾರು, ಒಂದು ಪಲ್ಯ, ಇಷ್ಟೇ ಐಟಮ್ಸ್ ಮಾಡ್ಕೊಂಡಿದ್ದೆ ಸಿಂಪಲಾಗಿ. ಒಂದು ಪಾಯಸ ಅಷ್ಟೇ ಮಾಡಿದ್ವಿ. ಹೊರಗಡೆಯಿಂದ ಏನೂ ಕೂಡ ಆರ್ಡರ್ ಮಾಡಿರಲಿಲ್ಲ ನಾವು, ಎಲ್ಲ ಮನೆಯಲ್ಲೇ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ವಿ. ಎಲ್ಲರೂ ಕೂಡ ನನಗೊಂದು ಒಳ್ಳೆ ಸಪೋರ್ಟ್ ಕೊಟ್ಟರು ಅಂತಲೇ ಹೇಳ್ಬೋದು. ಯಾಕಂದರೆ ಒಬ್ಬರಿಂದ ಇದು ಯಾವುದೂ ಸಾಧ್ಯ ಇಲ್ಲ. ಏನೇ ಒಂದು ಸಣ್ಣ ಪೂಜೆ ಆಗಲಿ ಮನೆಯಲ್ಲಿ ನಾವು ಪೂಜೆ ಮಾಡೋದೇ ಬೇರೆ. ಸೊ ಎಲ್ಲ ಸೇರಿ ಒಂದು ನವಗ್ರಹ ಪೂಜೆ ಅಂತ ಮಾಡ್ಕೊಳ್ಳೋದು ಒಂದು ಅದೇ ಬೇರೆಯೇ ಇರುತ್ತೆ, ಕಷ್ಟ ಇರುತ್ತೆ ಅದು ಕೂಡ. ಯಾಕಂದರೆ ಪ್ರಿಪ್ರೇಷನ್ಸೇ ತುಂಬ ಇರುತ್ತೆ ನೋಡಿ. ಹಾಗಾಗಿ ನೋಡಿ ಎಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ಸೊ ನೆಕ್ಸ್ಟು ನಮ್ಮ ತಂದೆ ಹತ್ರ ಬಂದ್ವಿ. ನಮ್ಮ ತಂದೆ ಹತ್ರ ನಾವು ಮೂರು ಜನ ಕೂಡ ಆಶೀರ್ವಾದ ಮಾಡಿಸ್ಕೊಂಡ್ವಿ. ತುಂಬ ಸಮಾಧಾನ ಆಯಿತು ಅಂತಲೇ ಹೇಳ್ಬೋದು. ಎಲ್ಲ ದಿನಗಳಲ್ಲಿ ನಾವು ತಂದೆ ತಾಯಿ ಹತ್ರ ಆಶೀರ್ವಾದ ತೊಗೊಳೋದಕ್ಕಾಗಲ್ಲ, ಮುತ್ತೈದೆಯರ ಹತ್ರ ನಾವು ಆಶೀರ್ವಾದ ತೊಗೊಳೋದಕ್ಕಾಗಲ್ಲ. ವಯಸ್ಸಲ್ಲಿ ಚಿಕ್ಕವರಿರಲಿ ದೊಡ್ಡವರಿರಲಿ ಅವರಿಂದ ಒಂದು ಆಶೀರ್ವಾದ ತೊಗೊಂಡ್ರೆ ಅವರೊಂದು ದೇವತೆಗಳ ಸಮಾನ ಅಂತಲೇ ಹೇಳ್ಬೋದು. ಒಂದು ಆಶೀರ್ವಾದ ತೊಗೊಂಡ್ವಿ, ಒಂದು ಸಮಾಧಾನ ಆಯಿತು. ಸೊ ಪೂಜೆ ಎಲ್ಲ ಎಂಡ್ ಆಗ್ತಿದೆ ನೋಡಿ. ಅವರಿಗೆ ನವಗ್ರಹ ದಾನವನ್ನು ಮಾಡೋದಿತ್ತು, ಸೊ ಅದನ್ನು ಕೂಡ ನಾವು ಕಂಪ್ಲೀಟ್ ಮಾಡಿದ್ವಿ.
ಬೊಗ್ಗು ಬೊಗ್ಗು ಇತ್ತ.
ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಥರ ಎಲ್ಲ ಮಾಡಿಸಿ ಮತ್ತು ಈ ಥರ ಎಲ್ಲ ಮಾಡಿಸಿದಾಗ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಹೇಳಿ. ನಮ್ಮ ಮನೆ ಕೂಡ ಸ್ವಲ್ಪ ಚಿಕ್ಕದಿರೋದ್ರಿಂದ ಸ್ವಲ್ಪ ಇಕ್ಕಟ್ಟಂತ ಅನ್ನಿಸ್ತಾ ಇದೆ. ಮತ್ತು ಇದರಲ್ಲಿ ಏನಾದರೂ ಒಂದು ಇತ್ತು ಅಂತ ಅಂದರೂ ನನ್ನ ಹತ್ರ ನೀವು ಶೇರ್ ಮಾಡ್ಬೋದು, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಹೇಗಿದೆ ನಮ್ಮ ಒಂದು ಮನೆ ಸಿಂಪಲ್ ಪೂಜೆ, ಮತ್ತು ಯಾರೂ ಕೂಡ ಬೇಜಾರು ಮಾಡ್ಕೊಳ್ಳಿ ಮಾಡ್ಕೋಬೇಡಿ. ಸೊ ಮನೆ ಪೂರ್ತಿಗೆ ಅಂತ ಹೇಳಿ ಮಾಡ್ಕೊಂಡಿದ್ದು. ನೆಕ್ಸ್ಟ್ ಇವ ಮತ್ತು ಇನ್ನೇನಪ್ಪ ಅಂತ ಅಂದರೆ ನವಗ್ರಹ ದಾನ ಎಲ್ಲ ಆಯಿತು. ಸೊ ನೆಕ್ಸ್ಟು ನಾವು ಎಲ್ಲ ಮುಗಿಸಿದ್ವಿ. ಆಮೇಲೆ ಬಂದು ನಾವು ಒಂದೆರಡು ಕ್ಲಿಪ್ಸ್ ಕ್ಲಿಪ್ಪಿಂಗ್ಸನ್ನು ಕೂಡ ತಕ್ಕೊಂಡ್ವಿ. ಪುರೋಹಿತರು ಬರೋಕ್ಕೆ ಮುಂಚೆನೇ ಸ್ವಲ್ಪ ಫೋಟೋಗಳನ್ನೆಲ್ಲ ತೆಕ್ಕೊಂಡಿದ್ವಿ. ಆಮೇಲೆ ನೋಡಿದ್ರೆ ತುಂಬ ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡುತ್ತೆ, ಯಾವ ಫೋಟೋಸು ತೆಕ್ಕೊಳ್ಳೋಕ್ಕಾಗಲ್ಲ ಅಂಥೇಳಿ ಅದನ್ನು ಕೂಡ ನಾನು ಕೊನೆ ಕೊನೆಯಲ್ಲಿ ಹಾಕ್ತೀನಿ ಕ್ಲಿಪ್ಪಿಂಗ್ಸನ್ನು. ನೋಡಿ, ಅವರು ಕೂಡ ನಮಗೆ ಬ್ಲೆಸ್ ಮಾಡಿದ್ರು, ತುಂಬಾ ಖುಷಿ ಆಯಿತು. ಒಂದು ಪೂಜೆ ಅಂತ ಮಾಡಿಸಿದಾಗ ಸಿಕ್ಕಾಬಟ್ಟೆ ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಮನೆಯಲ್ಲಿ ಯಾವುದೇ ಒಂದು ಪೂಜೆ ಆಗಿರ್ಬೋದು, ಯಾವುದೇ ಒಂದು ವ್ರತ ಶುರು ಮಾಡ್ತೀವಿ ಅಂದರೂ ಕೂಡ ಎಷ್ಟು ಮನಸ್ಸು ಹರ್ಷವಾಗಿರುತ್ತೆ ಅಂತಂದರೆ ತುಂಬಾ ಖುಷಿ ಇರುತ್ತೆ. ಅದರಲ್ಲೂ ಬೆಳಗ್ಗೆ ಬೆಳಗ್ಗೆ ಯಾವ್ದಾದ್ರು ಪೂಜೆ ಮಾಡಿದ್ವಿ ಅಂದರೆ ಇದ್ದಿದ್ದು ಜಾಸ್ತಿ ಖುಷಿ ಇರುತ್ತೆ. ನೋಡಿ, ಸಿಂಪಲಾಗಿ ನಾನವತ್ತು ಶನಿವಾರ ಆಗಿರೋದ್ರಿಂದ ನನ್ನ ಜೊತೇಲಿ ಊಟಕ್ಕೆ ಕೂತ್ಕೊಳ್ಳೋದಕ್ಕೆ ಆಗಲಿಲ್ಲ. ಯಾಕಂದರೆ ನಾನು ಮಧ್ಯಾಹ್ನ ಒಂದು ಗಂಟೆ ಮೇಲೆ ಊಟ ಮಾಡ್ತಿದ್ದೆ. ಎಲ್ರಿಗೂ ಕೂಡ ರೇಗಿಸ್ಕೊಂಡು ಆ ಅಡುಗೆ ಹೇಗಿದೆ, ಬಜ್ಜಿ ಹೇಗಿದೆ, ಮತ್ತು ಪಾಯಸ ಹೇಗಿದೆ ಅಂತ ರೇಗಿಸ್ಕೊಂಡು ತುಂಬ ಖುಷಿಯಾಗಿ ಮಾಡಿದ್ವಿ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಯಾರನ್ನೂ ಕರೆಯೋಕ್ಕಾಗಿಲ್ಲ, ನಾವು ಇಷ್ಟೇ ಜನ ಮಾಡಿದ್ವಲ್ಲ ಅನ್ನೋ ಒಂದು ಬೇಸರ ಇತ್ತು ಅನ್ನೋದು ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲ ಕೂಡ ಚೆನ್ನಾಗಾಯಿತು. ನೋಡಿ, ನಮ್ಮ ನಾದಿನಿ ದೂರ ಹೋಗಬೇಕು ಊರಿಗೆ. ಸೊ ಹಾಗಾಗಿ ನಮ್ಮ ಮನೆ ಕೂಡ ಬಸ್ ಸ್ಟ್ಯಾಂಡು ತುಂಬ ದೂರನೇ ಇದೆ ಅಂತ ಹೇಳ್ಬೋದು, ಒಂದು ಹಾಫ್ ಕಿಲೋಮೀಟರ್ ಆಗುತ್ತೆ. ಸೊ ಅದಕ್ಕೆ ಬಿಟ್ಬಿಟ್ಟು ಬರೋಣ, ಅವ್ರನ್ನ ಬಸ್ ಹತ್ತಿಸ್ಬಿಟ್ಟು ಬರೋಣ ಅಂಥೇಳಿ ನಾನು ಕೂಡ ಅವ್ರ ಜೊತೆ ಹೊರಟೆ. ಸೊ ಅವರು ಇಟ್ಟು ಉಳಿಸ್ಕೊಳ್ಳೋಣ, ಇವತ್ತು ಇರಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಪಾಪ ಅವ್ರು ಬೇಗನೆ ಬಂದಿದ್ರಲ್ವ, ಸೊ ಅವ್ರಿಗೂ ಮನೆಯಲ್ಲಿ ಕೆಲಸ ಇರುತ್ತೆ, ಬಂದು ಎಲ್ಲ ಜೊತೆಯಲ್ಲಿ ಸಪೋರ್ಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರನ್ನ ಕಳಿಸ್ಕೊಟ್ಟೆ. ನೋಡಿ, ಕ್ಲಿಪ್ಪಿಂಗ್ಸ್ ಎಲ್ಲ ಇದು ಪುರೋಹಿತರು ಬರೋಕ್ಕೆ ಮುಂಚೆ ನಾನು ಆ್ಯಕ್ಚುಲಿ ನಾವು ಒಂದು ಸಿಕ್ಸ್ ಓ ಕ್ಲಾಕೆ ನಾವು ಇದನ್ನೆಲ್ಲ ತೆಕ್ಕೊಂಡ್ವಿ. ನೋಡಿ, ಜಾಸ್ತಿ ಜನ ಯಾರನ್ನೂ ಕರೆಯೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಏನಾದ್ರು ಮಾಡಿದಾಗ ನಾನು ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡ್ತೀನಿ. ನೋಡಿ ಎಲ್ಲ ಹೇಗಿದೆ ಅಂಥೇಳಿ ತುಂಬ ಖುಷಿ ಆಯಿತು. ಸೊ ನೀವು ಎಲ್ಲ ನಿಮ್ಮ ಮನೆಯಲ್ಲಿ ಹೇಗೆಲ್ಲ ಪೂಜೆ ಮಾಡ್ತೀರಾ, ಯಾವ ಪೂಜೆ ಮಾಡಿದ್ರೆ ಏನು ಯಾವ ಥರ ಇರುತ್ತೆ ಅಂತ ನೆಕ್ಸ್ಟ್ ಟೈಮ್ ಕೂಡ ನಾನು ನೆಕ್ಸ್ಟ್ ವೀಡಿಯೋಲೆಲ್ಲ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ವಾಚ್ ಮಾಡೋದಕ್ಕೆ ತುಂಬ thanks. Thank you all. Bye bye.